ಹಲೋ ಫುಡೀಸ್, ಹೇಗಿದ್ದೀರಾ? ಇವತ್ತು ಸಿಂಪಲ್ ಆಗಿ ಒಂದು ಮೊಟ್ಟೆ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಯಾವ ರೀತಿ ಮಸಾಲೆ ರುಬ್ದೇನೆಯ ಇರೋದನ್ನೇ ಬಳಸ್ಕೊಂಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊಟ್ಟೆ ಪೌಡ್ರನ್ನು ನೀವು ಬಳಸೋದು ಬೇಕಾಗಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸೊ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಗೆ ಒಂದು 4 ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಬಿಸಿಯಾದ ನಂತರ 2 ಪಲಾವ್ ಎಲೆ, 2 ಏಲಕ್ಕಿ, ಒಂದು 4 ಲವಂಗ, ಒಂದು 2 ಇಂಚಷ್ಟು ಚಕ್ಕೆ ಮತ್ತು 2 ಈರುಳ್ಳಿ ಮೀಡಿಯಮ್ ಸೈಜ್ ಕಟ್ ಮಾಡಿರೋದು. ಸೊ ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದು 4 ಹಸಿಮೆಣ್ಸಿನ್ಕಾಯಿ, ಇನ್ನೂ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಮಿಸ್ಸಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟೆ. ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡು ಹಾಕಿ ಇದನ್ನು, ತುಂಬ ರುಚಿಯಾಗಿರುತ್ತೆ. ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ 2 ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣು ಇರುತ್ತಲ್ಲ, ಅದನ್ನು ಹೆಚ್ಚಿಟ್ಕೊಂಡು ಇವಾಗ ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ. ಈಗ ನಾನ್ ವೆಜ್ ತಿಂದೇ ಇರೋರು ಬರೀ ಮೊಟ್ಟೆ ಮಾತ್ರ ತಿಂತಿರಲ್ಲ, ಅವ್ರಿಗೆ ಇದಂತೂ ಒಂದು biryani flavour, same chicken biryani ತಿನ್ನಂಗೆ ಆಗುತ್ತೆ. ಆದರೆ ಚಿಕನ್ ಇರೋಲ್ಲ ಅಷ್ಟೇ, ಮೊಟ್ಟೆ ಇರುತ್ತೆ. ಸೊ ಒಂದು ಸಲ ಟ್ರೈ ಮಾಡ್ಕೊಂಡು ನೋಡ್ತಾ ಇರಿ, ತುಂಬ ರುಚಿಯಾಗೂ ಇರುತ್ತೆ. ಇವಾಗ 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಗರಂ ಮಸಾಲ, 1 ಸ್ಪೂನಷ್ಟು biryani powder, veg biryani powder ಸಿಗುತ್ತಲ್ಲ ಅಂಗಡೀಲಿ ಅದು. ನೆಕ್ಸ್ಟು 1.5 ಸ್ಪೂನಷ್ಟು ಖಾರದ ಪುಡಿ. ಖಾರ ಸ್ವಲ್ಪ ಕಮ್ಮಿ ಇದ್ದರೆ ಜಾಸ್ತಿನೇ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇದೆ ಆ ಪುಡಿ ಅಂದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ನಡೆಯುತ್ತೆ. 1 ಸ್ಪೂನ್ ಹಾಕಿರೋ ನಡೆಯುತ್ತೆ. ಇವಾಗ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ, 1 ಕಪ್ನಷ್ಟು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ. ಇವಾಗ ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ್ರೆ ಮುಗೀತು ಇಲ್ಲಿಗೆ ಒಗ್ಗರಣೆ ನಾವು ಗೊಜ್ಜು ರೆಡಿ ಮಾಡ್ಕೊಳ್ಳೋದು. ಈಗ ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಗೊಜ್ಜೆಲ್ಲ ರೆಡಿ ಆದಮೇಲೆ ಇವಾಗ ನೀರು ಹಾಕಬೇಕು. ಯಾವ ರೀತಿ ಅಂದರೆ, ಈಗ ನೀವು 1 ಕಪ್ಪಷ್ಟು ಅಕ್ಕಿ ಹಾಕ್ತಾ ಇದ್ದೀರಾ ಅಂತಂದರೆ ಒಂದು 2 ಕಪ್ಪು ಮೇಲೆ ನೀರು ಹಾಕಬೇಕು, 2ರಿಂದ 2.5 ಕಪ್ಪಷ್ಟು. ಈಗ ನಾನು 2 ಕಪ್ಪಷ್ಟು ರೈಸ್ ತಗೊಂಡಿದ್ದೀನಿ, ಹಂಗಾಗಿ ಒಂದು 4 ಕಪ್ನಷ್ಟು ನೀರು ಹಾಕಿದ್ದೀನಿ ನಾನು ಇವಾಗ. ಈಗ ನೀರು ಹಾಕಿ ಸ್ವಲ್ಪ ನೀರು ಕುದಿಯೋ ತನಕ ಬಿಡಿ. ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿ ಕೂಡಲೇ ಇವಾಗ ರೈಸನ್ನು ಹಾಕಬೇಕಾಗುತ್ತೆ. ನೀವು ಇದನ್ನು ನೀವು ಬಿರಿಯಾನಿ ಸ್ಟಾರ್ಟ್ ಮಾಡ್ತಿರಲ್ಲ, ಮಾಡೋಕ್ಕೂ ಮುಂಚೆನೇ ನೀರಲ್ಲಿ ಫಸ್ಟು ನೆನೆ ಹಾಕಿಡಿ. ಈಗ ನೀವು ಒಗ್ಗರಣೆ ರೆಡಿ ಮಾಡೋಷ್ಟೊತ್ತಿಗೆ ಒಂದು 20 ನಿಮಿಷ ಆಗಿದೆ ಅಂತಂದರೆ ಸಾಕು, ಅಲ್ಲಿವರೆಗೂ ನೆನ್ಕೊಂಡಿರುತ್ತಲ್ವ, ಹಂಗಾಗಿ. ಸೊ ಇವಾಗ ರೈಸ್ನ ಹಾಕ್ತಾಯಿದ್ದೀನಿ. ಒಂದು 2 ಕಪ್ನಷ್ಟು ರೈಸ್ ಇದೆ, 4 ಕಪ್ನಷ್ಟು ನೀರು ಹಾಕಿದ್ದೀನಿ ಅದಕ್ಕೆ.
ಈಗ ಅನ್ನನ ಒಂದು ಸ್ವಲ್ಪ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಮತ್ತು ಅದರಲ್ಲಿರೋ ರಸಮನ್ನು ಟೇಸ್ಟ್ ನೋಡಿ ಒಂದು ಸಲ, ಉಪ್ಪು ಖಾರ ಏನಾರು ಕಮ್ಮಿ ಆಗಿದೆಯಾ ಏನು ಅಂತ. ಸೊ ಅದನ್ನ ನೋಡ್ಬಿಟ್ಟು ಬೇಕಾದ್ರೆ ಏನಾರು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ಸೊ ಈಗ ಹಾಕಿ ಮುಚ್ಚಿಬಿಡಿ ಇದನ್ನು. ಈಗ ರೈಸು ಇನ್ನೇನು ಹತ್ತಿರ ಬಂದಿದೆ ಬೇಯೋದಕ್ಕೆ ಅಂತ ಅಂದಾಗ ಈಗ ಮೊಟ್ಟೆನ ಹಾಕಿ. ನಾನು 4 ಮೊಟ್ಟೆನ ಹಾಕ್ತಾಯಿದ್ದೀನಿ. ಮೊಟ್ಟೆ ಅಂದರೆ ಬೇಯಿಸಿರೋ ಮೊಟ್ಟೆ ಹಾಕಿ, ಮತ್ತೆ ಇಡೀ ಮೊಟ್ಟೆನೇ ಹಾಕಿರ್ತೀರ. ಸೊ ನೋಡಿಕೊಂಡು ಒಂದು ರೌಂಡು ಮಿಕ್ಸ್ ಮಾಡಿ ಅದನ್ನು ಮೊಟ್ಟೆನ ರೈಸ್ ಜೊತೆಗೆ. ಆಲ್ರೆಡಿ ಒಂದು 75% ಬೆಂದಿದೆ ಇವಾಗ. ಇನ್ನು ಇವಾಗ ದಮ್ ಕಟ್ಸೋಕ್ಕೆ ಶುರು ಮಾಡೋಣ. ಈಗ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆನೋ ಅಥವಾ ಏನಾರೋ ಒಂದು ಅಡ್ಡ ಹಾಕಿ ಪಾತ್ರೆಗೆ ಹವೆ ಬರಲಿಲ್ಲ ಹಂಗೆ ಮೇಲೆ ಒಂದು ತಾಟ್ ಮುಚ್ಚಿ ಅದ್ರ ಮೇಲೆ ಏನಾರೋ ಒಂದು ವಜಿ ವಸ್ತು, ಇದು ಗುಂಡ್ಕಲ್ ಅಂತ ಕರಿತೀವಿ ನಮ್ಮ ಕಡೆ, ಅದನ್ನು ಇಟ್ಟಿದ್ದೀನಿ ನಾನು ವಜೆ ಬೀಳಿ ಅಂತ ಮೇಲೆ. ಸೊ ಈಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ಒಂದು ದಮ್ ಕಟ್ಸೋಕ್ಕೆ ಇಡ್ತೀವಲ್ವ, ಒಂದು 15 ಮಿನಿಟ್ಸ್ ಅಂತೂ ಆ ರೀತಿ ಮಾಡಬೇಕು. ಹಂಗಾದರೆ ಮಾತ್ರ ಈ ರೀತಿ ಔಟ್ಪುಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೆಂದಿದೆ ಮಾತ್ರ. ಸೊ ಸಖತ್ತು ಟೇಸ್ಟಿಯಾಗಿದೆ. ನೀವು ಯಾವುದೇ ರೀತಿ ಮಸಾಲೆ ರುಬ್ದಿನೇ ಈ ರೀತಿನೂ ಮಾಡ್ಕೊಂಡು ತಿನ್ನೋಕೆ ಒಳ್ಳೆ ಟೇಸ್ಟ್ ಇದು. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thanks for watching.